ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಸಂಘದಿಂದ ಚುನಾವಣೆ ನಡೆಯಿತು. ನೆಲಮಂಗಲದ ಬಿಎಚ್ ರಸ್ತೆ ಬಳಿ ಇರುವ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ಬೆಳಿಗ್ಗೆ ಹನ್ನೊಂದರಿಂದ ಮೂರರವರೆಗೆ ಮತದಾನ ನಡೆಯಿತು. ಈ ಚುನಾವಣೆಯಲ್ಲಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಶ್ರೀನಿವಾಸ್ ಬಿಎಂ ಅವರು ಜಯಶೀಲರಾಗಿದ್ದಾರೆ. ಎಂದಿನಂತೆ ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅವರ ಸಹಕಾರದಿಂದ ಚುನಾವಣೆಯಲ್ಲಿ ಗೆದ್ದಿರೋದಾಗಿ ಕಾರ್ಯಕರ್ತರು ಸಂಭ್ರಮಿಸಿದ್ರು. ಇನ್ನು ಯಾವುದೇ ಚುನಾವಣೆಯಾದರೂ ಪಕ್ಷ ಸಂಘಟನೆ ಮಾಡುವಲ್ಲಿ ಸದಾ ಮುಂದಿರುವ ಜಗದೀಶ್ ಚೌಧರಿ ಅವರ ಸಹಕಾರದಿಂದ ಚುನಾವಣೆಯಲ್ಲಿ ಗೆಲುವು ಸಾಧ್ಯ ಎಂದು ಮೈತ್ರಿಕೂಟದ ಅಭ್ಯರ್ಥಿ ತಮ್ಮ ಅಭಿಪ್ರಾಯ ತಿಳಿಸಿದ್ರು. ಸಾಲಗಾರರಲ್ಲದ ಸಾಮಾನ್ಯ ಸ್ಥಾನ ಶ್ರೀಯುತ ಶ್ರೀನಿವಾಸ್ ಬಿಎಂ ರವರಿಗೆ ಒಲಿದಿದ್ದು,
ಇವತ್ತು ಎಂಟು ದ ಎಂಟು ದಿನದಿಂದ P L D bank election ಒದಗಿ ಐದು ವರ್ಷಕ್ಕೊಂದ್ಸರಿ ಬರಲೇಬೇಕು, ಅದು ಒ- ಒದಗಿ ಬಂದಿತ್ತು. ಈ ತಾಲೂಕಿನ ರೈತಾಪಿ ಬಂಧುಗಳು ಯಾರನ್ನ, ಯಾಕೆಂದ್ರೆ ಇದು ಪಾರ್ಟಿ ಇಲ್ಲ, ಆದ್ರಿಂದ ಎಲ್ಲ ಪಾರ್ಟಿಯವರು ಸಹ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ರೈತಾಪಿ ವರ್ಗದವರು ಯಾರನ್ನ ಗೆಲ್ಸ್ಬೇಕು, ಯಾರನ್ನ ಸೋಲ್ಸ್ಬೇಕು, ಈ ಕ- ಬ್ಯಾಂಕಿಗೆ ಯಾರು ಬಂದ್ರೆ ಒಳ್ಳೆಯವರು, ಯಾರು ಬಂದ್ರೆ ಕೆಟ್ಟವರು, ರೈತಾಪಿ ಜನಗಳು ಯಾರು ಏನು ದಡ್ರಲ್ಲ. ಯಾಕೆ ಅಂದ್ರೆ ರೈತರು ಇಡೀ ಬಿತ್ತಿ ಖಂಡ್ಗ ಬೆಳೆಯೋರು, ಇಡೀ ಬಿತ್ತಿ ಖಂಡ್ಗ ಬೆಳೆಯೋರು. ಆ ರೈತರು ಇವತ್ತು ತೋರಿಸಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಯಾಕೆಂದ್ರೆ ನಾನು ಫಸ್ಟು ನನ್ನ ಮತ ಬಾಂಧವರಿಗೆ ನಾನು ಅವರಿಗೆ ಈ ಮಾಧ್ಯಮದ ಮುಖಾಂತರ ನಾನು ಕೈ ಮುಗಿದು ಅವರಿಗೆ ಶರಣು ಶರಣಾರ್ಥಿಗಳನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರು ಕೊಟ್ಟಿರೋ ಭಿಕ್ಷೆ ಇವತ್ತು, ಅವ್ರು ಕೊಟ್ಟಿರೋ ಭಿಕ್ಷೆ ಮುಂದಿನ ದಿನಗಳಲ್ಲಿ ಈ ಸರಿ ಭಿಕ್ಷೆ ಕೊಟ್ಟವ್ರೆ, ನಾನು ಏನನ್ನ ಕರೆಕ್ಟಾಗಿ ಅವ್ರಿಗೆ ಏನಾದರೂ ಒಳ್ಳೆತನವಾಗಿದ್ರೆ ನನಗೆ ಇನ್ನೊಂದು ಸರಿ ಆರಿಸ್ತಾರೆ, ಇಲ್ಲಾಂದ್ರೆ ನಿಂದು ಅವಕಾಶ ಇಷ್ಟೇ ನಡೆಯಪ್ಪ, ಹಿಂದಿಂದ ನೋಡ್ಕೊಂಬಂದಿದ್ದೀವಿ, ನೀನು ಹಂಗೆ ಮಾಡಿದ್ಯಾ ಅಂದ್ಬಿಟ್ಟು ನೆಕ್ಸ್ಟು ಅಷ್ಟೇನೆ ಅವ್ರನ್ನ ನಮ್ಮನ್ನ ಮನೆಗೆ ಕಳಿಸೋದಂತ ಖಂಡಿತ. ಯಾಕೆಂದ್ರೆ ಈ ಸರಿ ಆರಿಸಿದ್ದಾರೆ, ಅವರ ಋಣ ನಮ್ಮ ತಲೆ ಮೇಲಿದೆ. ಆ ಋಣ ತೀರ್ಸೋಕೆ ಈ ಮಾಧ್ಯಮದ ಮುಖಾಂತರ ಆ ಋಣ ತೀರ್ಸೇ ತೀರಿಸ್ತೀನಿ. ಆಮೇಲೆ ನಮ್ಮ ಹಿರಿಯರು ಫಸ್ಟು ಯಾಕೆ ಅಂತಂದರೆ ಮತ ಬಾಂಧವ್ರಿಗೆ ಹೇಳಲೇಬೇಕು, ಅವ್ರಿಗೆ ಧನ್ಯವಾದಗಳನ್ನ ಹೇಳಿದ್ದೀನಿ. ಈ ನಮ್ಮ ತಾಲೂಕಿನ ಹಿರಿಯರು ಎಂಟ್ಕನಹಳ್ಳಿ ಗಂಗಣ್ಣವ್ರ ಮಗ ಬಾಬಣ್ಣ, ನಮ್ಮ ಚೆಲುವರಾಜ್ ಸಾಹೇಬರು, ಆಮೇಲೆ ನಮ್ಮ ಮೋಹನ್ ಕುಮಾರು, ನಮ್ಮ ತಾವು ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಜಗದೀಶ್ ಚೌಧರಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ರೇವ ನಮ್ಮ ನಮ್ಮ ಗುರುಪ್ರಕಾಶ್ ಅವರು, ನಮ್ಮ ರಂಗಸಾಮಣ್ಣವರು, ಯಾಕೆಂದ್ರೆ ನಮ್ಮ ಜಯಣ್ಣ, ನಮ್ಮ ಹಿರಿಯರಾದ ನಮ್ಮ ಜಯಣ್ಣವರು, ಯಾಕೆಂದ್ರೆ ಎಲ್ಲರೂ ನನಗೆ ತುಂಬ ಶ್ರಮ ಪಟ್ಟಿದ್ದಾರೆ. ನಾನು ಒಂದು ಪಟ್ಟಿ ಮಾಡ್ಕೊಂಡು ಇನ್ನು ಕೆಲವೇ ದಿನಗಳಲ್ಲಿ ಒಂದು ಪಟ್ಟಿಯನ್ನು ಮಾಡ್ಕೊಂಡು ಅವರ ಹೆಸರು, ಅವರು ಏನೇನು ಈ ತಾಲೂಕಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ ನಮ್ಮ ಲೀಡರ್ಗಳು ಅಂತೇಳಿ ಮುಂದಿನ ದಿನಗಳಲ್ಲಿ ಅದನ್ನು ಖಂಡಿತವಾಗಲೂ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ. ನಾನು ನೆಲಮಂಗಲ ತಾಲೂಕು ಜನರಲ್ ಸಾಲಗಾರ ಅಲ್ಲದ ಕ್ಷೇತ್ರ, ಇಡೀ ತಾಲೂಕು ಜನ ಮತ ಹಾಕ್ಬೇಕಾಗಿತ್ತು. ಇಡೀ ತಾಲೂಕು ಮತ ಜನಗಳು ಎನ್ ಡಿ ಎ ಕೂಟ ಅಂದರೆ ಪಾರ್ಟಿ ಇಲ್ಲದ್ರಾಗೆ ಎಲ್ಲ ಪಾರ್ಟಿನೂ ನನಗೆ ಓಟ್ ಹಾಕಿದ್ದಾರೆ. ನಾನು ಇವಾಗ ಗುರ್ತಿಸ್ಕೊಂಡಿರೋದು ಎನ್ ಡಿ ಎ ಇಂದ ನಾನು ಗುರ್ತಿಸ್ಕೊಂಡಿರೋದು. ಆದರೆ ಎಲ್ಲ ಪಾರ್ಟಿಯವರು ಸಹ ಪಕ್ಷ ಭೇದ ಮರೆತು ಎಲ್ಲರೂ ಸಹಾಯ ಮಾಡಿದ್ದಾರೆ. ಅವರಿಗೆ ನಾನು ಶರಣು ಶರಣಾರ್ಥಿಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನನಗೆ ನೂರು ಮತ ಬಂದಿದ್ದೆ. ನನ್ನ ಸ್ನೇಹಿತರಾದಂಥ ನನ್ನ ಸ್ನೇಹಿತರಿಗೆ ಮಧುಮು ಎಂಬತ್ತ ಮೂರು ಮತಗಳು ಬಂದವರೆ, ನನಗೆ ನೂರು ಮತಗಳು ಬಂದವರೆ. ಹದಿನೇಳು ಮತಗಳಿಂದ ನನಗೆ ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರ ಋಣ ಮುಂದೆ ದಿನಗಳಲ್ಲಿ ತೀರ್ಸೋಕ್ಕೆ ಅವಕಾಶ ಮಾಡಿಕೊಟ್ಟ ಜನಗಳು ಎಲ್ಲರೂ ಸಹ ಕೈ ಹಿಡಿದ್ರೆ ಅವ್ರ ಋಣ ನಾನು ತೀರಿಸ್ತೀನಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತೀನಿ. ಇನ್ನೂ ಮಾತಾಡೋದು ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಅದನ್ನು ಇನ್ನೂ ಅಧ್ಯಕ್ಷ ಚುನಾವಣೆ ಇದೆ. ಯಾಕೆಂದರೆ ನಾವು ಹದಿನಾಲ್ಕು ಜನದಲ್ಲಿ ಈಗ ಹತ್ತು ಜನ ನಾವು ನಮ್ಮ ಎನ್ ಡಿ ಎ ಕೂಟದಿಂದ ಹತ್ತು ಜನ ನಾವು ಆಯ್ಕೆಯಾಗಿದ್ದೀವಿ. ಆ ಹತ್ತು ಜನ ಆಯ್ಕೆಯಾದಾಗ ಎಲ್ಲ ಹಿರಿಯರು ಕೂತ್ಕೊಂಡು ಅಧ್ಯಕ್ಷರು ಯಾರಾಗಬೇಕು, ಉಪಾಧ್ಯಕ್ಷರು ಯಾರಾಗಬೇಕು ಅಂತ ಅವರು ತೀರ್ಮಾನ ಏನು ಹೇಳ್ತಾರೋ ಆ ತೀರ್ಮಾನದಂತೆ ನಾವತ್ತು ನಡ್ಕೊಂತೀವಿ ನಾವು. ಅದು ಆದಮೇಲೆ ಏನು ತಮ್ಮ ಮಾಧ್ಯಮದ ಮುಖಾಂತರ ಅಭಿವೃದ್ಧಿ ಬಗ್ಗೆ ತಾವೇನು ಕೇಳ್ತಾ ಇದ್ದೀರಾ, ಆ ಮುಂದಿನ ದಿನಗಳಲ್ಲಿ ಅವತ್ತು ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಬಂಧುಗಳೇ, ಸುಮಾರು ಒಂದು ವಾರಗಳಿಂದಲೂ ಕೂಡ ನೆಲಮಂಗಲ ತಾಲೂಕು ಪ್ರಾಥಮಿಕ ಸಹಕಾರ ಸಂಘದಲ್ಲಿ ಚುನಾವಣೆ ನಡೀತು. ಕಾಂಗ್ರೆಸ್ ಮತ್ತು ಎನ್ ಡಿ ಎಗೆ ಬಹಳ ಜಿದ್ದಾಜಿದ್ದಿ ಫೈಟ್ ನಡೀತು ಅಂತ ತಾಲೂಕಿನಿರ್ತಕ್ಕಂಥ ಗೊತ್ತಿರ್ತಕ್ಕಂಥ ವಿಚಾರ. ಗ್ರಾಮೀಣ ಭಾಗದ ಜನ ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಸೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕರಿಸೋರು ಬಂಧುಗಳೇ. ಅವರೆಲ್ಲರೂ ಕೂಡ ನಮ್ಮೆಲ್ಲ ನಂಬಿಕೆ ಇಟ್ಟು ಹದಿನಾಲ್ಕು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಮಾತ್ರ ಒಂದು ಚುನಾವಣೆಯಲ್ಲಿ ಕೋರ್ಟ್ ಅಲ್ಲಿ ತಡೆಯಾಗ್ನಿಂದ ಚುನಾವಣೆ ನಿಂತೈತೆ, ಅದರಲ್ಲೂ ಕೂಡ ನಾವೇ ಗೆದ್ದಿತಾ ಇದ್ದೋ. ಇನ್ನ ಹದಿನಾರು ಹದಿಮೂರರಲ್ಲಿ ಹತ್ತು ಗೆಲ್ಸೋದ್ರ ಮುಖಾಂತರ ಈ ತಾಲೂಕಲ್ಲಿ ಎನ್ ಡಿ ಎ ಪ್ರಭಾವ ಎಷ್ಟೈತೆ ಅಂತಕ್ಕಂಥದ್ದನ್ನ ಈ ತಾಲೂಕ್ ಜನತೆ ತೋರಿಸ್ಕೊಟ್ಟವ್ರೆ. ನಾವು ನಾವು ಎನ್ ಡಿ ಎ ಕಾರ್ಯಕರ್ತರ ಪರವಾಗಿ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಕೂಡ ಇಲ್ಲಿರ್ತಕ್ಕಂಥ ಎಲ್ಲರೂ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಅವ್ರು ಯಾವ ರೀತಿಯಾದ ಯಾವ ರೀತಿಯಾದ ಋಣವನ್ನು ತೀರಿಸಿದ್ರು ಕೂಡ ಸಾಲದು. ಬಹುಶಃ ಯಾವ ರೀತಿಯಾದ ಋಣವನ್ನು ಯಾವ ರೀತಿಯ ಋಣವನ್ನು ತೀರಿಸು ಸಾಧ್ದು ಸಾಲದು. ಇವತ್ತೇನು ಹತ್ತು ಜನ ನಮ್ಮಲ್ಲಿ ಗೆದ್ದವ್ರೆ, ಅವರೆಲ್ಲರ ಟೀಮಲ್ಲಿ ನಮ್ಮ ಇಲ್ಲಿಗೆ ಹಳಬ್ರು ಹೊಸಬ್ರು ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡಿ ಅದನ್ನ ಮುಂದಿನಗಳಲ್ಲಿ ಯಾವ ರೀತಿ ತಗೊಂಡೋಗ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಹಿರಿಯರವರು ಅವರೆಲ್ಲರೂ ಕೂಡ ತಗೊಂಡೋಗ್ತಾರೆ. ನಾವು ಇವತ್ತಕ್ಕೆ ನಾವು ಒಂದೇ ಇಷ್ಟೇ ಯಾಕೆ ಸಂತೋಷ ಪಡೋದೇನಪ್ಪ ಅಂದ್ರೆ, ಇವತ್ತು ಸರ್ಕಾರ ಇದ್ರೂ ಕೂಡ, ಶಾಸಕರಿದ್ರು ಕೂಡ, ಸರ್ಕಾರದವ್ರು ಏನೇನು ಆಮಿಷಗಳು ಕೊಟ್ಟರು ಕೂಡ ನಮ್ಮ ಏನೊಬ್ಬರ ಪ್ರೀತಿ ವಿಶ್ವಾಸಕ್ಕೆ ನಾವು ಮಾಡ್ತಕ್ಕಂಥ ನಮ್ಮ ಜನಪರ ಕೆಲಸ ಕಾರ್ಯಗಳಿಗೆ ಜನಗಳು ನಮಗೆ ಮತ ನೀಡ್ತಾರೆ ಅಂದ್ರೆ ನಮ್ಗೆಲ್ಲ ಒಂದ್ ಕಡೆ ಸಂತೋಷ ಕೊಟ್ಟಂಗಾಗದೆ. ಒಂದು ಯುಗನೇ ಗೆದ್ದಂಗಾಯ್ತು ಇವತ್ತು ನಾವು ಗೆದ್ದಿರ್ತಕ್ಕಂಥದ್ದು. ಸಾಲಗಾರರ ಕ್ಷೇತ್ರದಿಂದ ಬಹಳ ಜಿದ್ದಾಜಿದ್ದಿ ಸಾಲಗಾರರ ಕ್ಷೇತ್ರದಿಂದ ಬಹಳ ಜಿದ್ದಾಜಿದ್ದಿ ನಡೀತು. ಸಿಕ್ಕಾಪಟ್ಟೆ ಆಮಿಷಗಳು ಕೊಟ್ರು. ನಮ್ಮ ಸ್ನೇಹಿತರು, ಖ್ಯಾತ ವಕೀಲರು, ಪರಿಚಿತ ವ್ಯಕ್ತಿಗಳು ಒಂದು ಮಾತಾಡಿದ್ರು ಇಲ್ಲಿ ಚುನಾವಣೆ ನಡಿಬೇಕಾದ್ರೆ ನೀವೇನಾದ್ರು ಕೂಡ ಜಾಸ್ತಿ ಮಾತಾಡಿದ್ರೆ ನೆಲಮಂಗಲದಿಂದ ಓಡಿಸ್ತೀವಿ ಅಂತೇಳಿ. ಸ್ನೇಹಿತರೆ, ನೆಲಮಂಗಲ ಯಾರ ತಾತನ ಸೊತ್ತು ಅಲ್ಲ, ನೆಲಮಂಗಲ ಯಾರ ತಾತನ ಸೊತ್ತು ಅಲ್ಲ, ಎರಡು ಲಕ್ಷ ಜನಗಳ ಸೊತ್ತು, ಇಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಸೊತ್ತು. ನಿಮ್ಗೆ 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 ಶಾಸಕರ ಬಲ ಐತೆ, ಸರ್ಕಾರದ ಬಲ ಇದೆ ಅಂತ ದಯಮಾಡಿ ನಮ್ಮ ಸ್ನೇಹಿತರಾಗಿದ್ದೀರಿ, ಆ ತರ ಮಾತುಗಳು ನೀವು ಆಡಬಾರ್ದು ಅಂತೇಳಿ ನಾನೊಬ್ಬ ತಾಲೂಕು ಅಧ್ಯಕ್ಷ ನಿಮ್ಗೆ ಸಣ್ಣ ಸಲಹೆ ಕೊಡ್ಲಿಕ್ಕೆ ಬಯಸ್ತೀನಿ. ಹಲವಾರು ಜನ ಹಿರಿಯರವರಲ್ಲಿ ಅವ್ರ ಹೆಸರು ಹೇಳ್ತಾ ಅವರು ದೊಡ್ಡ ಪಟ್ಟಿನೇ ಆಗ್ತದೆ. ಅದು ನಮ್ಮ ಓನ್ಲಿ ಬಾಬಣ್ಣ, ಗುರಣ್ಣ ಮತ್ತೆ ಅವರೆಲ್ಲರ ಟೀಮು ಎಲ್ಲರೂ ಏನು ಶ್ರಮ ಹಾಕಿ ಶ್ರಮ ಹಾಕಿ ಕೆಲಸ ಮಾಡೋರೆ, ಶ್ರಮ ಹಾಕಿ ಕೆಲಸ ಮಾಡೋರೆ. ಅದ್ರ ಜೊತೆ ಹಲವಾರು ಜನ ಎಲ್ಲ ಅವ್ರೆ, ನಮ್ಮ ಕುಮಾರಣ್ಣ ಇರ್ಬೋದು, ನಮ್ಮ ಹಲವಾರು ಜನ ಅವ್ರು ಯಾರು ನಿಂತವ್ರು ಅಂತ ಹೇಳಂಗಲ್ಲ. ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ತಾಲೂಕಿನ ನಮ್ಮ ಇಲ್ಲಿ ಗೆದ್ದಿರ್ತಕ್ಕಂಥ ಹತ್ತು ಜನಗಳ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ತುಂಬ ಹೃದಯದ ಧನ್ಯವಾದಗಳನ್ನ ಮತ್ತು ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಮುಂದಿನ ನಾವು ಕೇಳೋದಿಷ್ಟೇ, ಸಹಕಾರ ಸಂಘದಲ್ಲಿ ಏನು ಎನ್ ಡಿ ಅಭ್ಯರ್ಥಿಗಳು ಹತ್ತು ಜನ ನೀವು ಗೆದ್ದಿದ್ದೀರಿ, ಇವತ್ತು ಜನ ನಿರೀಕ್ಷೆ ನಿಮಗೆಲ್ಲ ಮತ ಕೊಟ್ಟವ್ರೆ, ಅವರ ನಿರೀಕ್ಷೆಗೆ ಹುಸಿ ಬರೋ ರೀತಿಯಲ್ಲಿ ನಡ್ಕೋಬೇಕು ಅಂತಕ್ಕಂಥ ನಮ್ಮ ಎನ್ ಡಿ ಕಾರ್ಯಕರ್ತರ ಒಂದು ಸಂದೇಶ ಅಷ್ಟೇ. ಇವತ್ತು ನಾನು ಮತ್ತೊಮ್ಮೆ ಈ ತಾಲೂಕಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಎನ್ ಡಿ ಕಾರ್ಯಕರ್ತರ ಪರವಾಗಿ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಬಂಧುಗಳೇ, ಒಳ್ಳೇದಾಗ್ಲಿ.
ಇವತ್ತು ನಮ್ಮ ನೆಲಮಂಗಲ ತಾಲೂಕು ಪಿ ಡಿ ಬ್ಯಾಂಕ್ದು ಹಬ್ಬದ ವಾತಾವರಣ. ಯಾಕಂದ್ರೆ ಇಡೀ ಇಡೀ ಇತಿಹಾಸದಲ್ಲೇ ಇಡೀ ಇತಿಹಾಸದಲ್ಲಿ ಇವತ್ತು ನಡೆದಿರೋದು ಪಿ ಡಿ ಬ್ಯಾಂಕು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇದು ಅಭಿವೃದ್ಧಿ ಆಯ್ಕೆ ಆಗ್ತಿತ್ತು. ಆದರೆ ಇವತ್ತು ಜನ ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ. ಎನ್ ಡಿ ಎ ಇದಕ್ಕೆ ನಮ್ಮ ಜಗದೀಶ್ ಚೌಧರಿ ಅಲ್ಲಿ, ನಮ್ಮ ಜಯಣ್ಣೆ ಅಲ್ಲಿ, ವೆಂಕಟೇಶ್ ಅಣ್ಣ ಮತ್ತು ಗುರಣ್ಣ, ನಮ್ಮ ರಂಗಸಮ್ಮಣ್ಣವರು ಎಲ್ಲ ಇಡೀ ಇಡೀ ನಮ್ಮ ಸುರೇಶ್ ಅಣ್ಣಯವರು, ನಮ್ಮ ಚಿಲಣ್ಣವರು, ನಮ್ಮ ಬಾಬಣ್ಣವರು ಎಲ್ಲ ಸೇರಿ ಎಲ್ಲ ನಮಗೆ ಒಗ್ಗಟ್ಟಾಗಿ ಎನ್ ಡಿ ಎ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಿಗೆ ಮುಖಂಡರು ಸೇರಿ ಇವತ್ತು ನಮ್ಮ ಬಿ ಎಮ್ ಎಸ್ ನ ಜೆ ಎಸ್ ಮಾಡೋರೆ. ಅದೇ ರೀತಿ ಹತ್ತು ಸೀಟನ್ನು ನಮ್ಮ ಗುರಣ್ಣನ ಸೇರಿ ಹನ್ನೊಂದು ಸೀಟ್ ಬರ್ತವೆ. ಇನ್ನು ಯಾವುದೇ ಕಾರಣಕ್ಕೂ ಏನು ಎಲ್ಲ ನಮ್ಮ ಚೆನ್ನಾಗಿ ನಡೀತದೆ. ಆದರೆ ಇದು ಇದೇ ರೀತಿ ನಮ್ಮ ಎನ್ ಡಿ ಎ ಒಕ್ಕೂಟಕ್ಕೆ ಜನ ಮೈತ್ರಿಕೂಟಕ್ಕೆ ಎಲ್ಲ ಒಗ್ಗಟ್ಟಾಗಿ ಬೆಂಬಲ ಕೊಡಲಿ ಅಂತೇಳಿ ಇದೇ ರೀತಿ ನಾವು ಇನ್ನು ಯಾವುದೇ ಬಂದರೂ ಚುನಾವಣೆ ಎದುರಿಸ್ತೀವಿ ಅಂತೇಳಿ ಎಲ್ಲರೂ ಧನ್ಯವಾದಗಳನ್ನು ಹೇಳ್ತೀವಿ.
ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಏನು ನಡೀತು, ಈಗ ನಮ್ಮ ಎನ್ ಡಿ ಎ ಕಾರ್ಯಕರ್ತರು ಮತ್ತು ಲೀಡರ್ದು ಅಭಿ ಅಭಿಲಾಷೆ ಏನಿತ್ತು ಅಂತಂದರೆ, ಯಾವುದೇ ಸಹಕಾರ ಸಂಘಕ್ಕೆ ಚುನಾವಣೆ ಆಗೋದು ಬೇಡ, ಅವಿರೋಧವಾಗಿ ಆಯ್ಕೆ ಮಾಡಬೇಕು, ಸಂಘ ಲಾಸಿಗೆ ಬರ್ತದೆ ಅಂತ ಪ್ರಾರಂಭದಿಂದಲೂ ನಾವು ಬರ್ಗೇನಹಳ್ಳಿ ಸೊಸೈಟಿ ಎಲೆಕ್ಷನ್ ಆದಲ್ಲಿದ್ದು ನಾವು ಅದನ್ನು ಅದನ್ನು ಹೇಳ್ಕೊಳ್ತಾ ಬಂದವು. ಆದರೆ ಇದು ಜಿದ್ದಾಜಿದ್ದಿಗೆ ಬಂದ್ಬಿಡ್ತಿದ್ದು, ನಾನಾ ನೀನಾ ಅನ್ನೋ ಮಟ್ಟಕ್ಕೆ ಬಂತು. ಆದರೆ ಇವತ್ತು ಜನರ ನಿರೀಕ್ಷೆ ಅಂತ ಏನಾಯಿತು ಅಂತಂದರೆ, ನಮ್ಮಲ್ಲಿ ಹದಿನಾಲ್ಕು ಸೀಟು ಪಿ ಎಲ್ ಡಿ ಬ್ಯಾಂಕಲ್ಲಿ ಹದಿನಾಲ್ಕು ಸೀಟು ಹದಿನಾಲ್ಕು ಡೈರೆಕ್ಟರ್ ಆಗಬೇಕಿತ್ತು. ಅದರಲ್ಲಿ ಒಂದು ತ್ಯಾಮಗೊಂಡ್ಲದು ಪೆಂಡಿಂಗಲ್ಲೈತೆ. ತ್ಯಾಮಗೊಂಡ್ಲು ಕೂಡ ನಮ್ಮ ಗುರುಪ್ರಕಾಶ ಗೆಲ್ಲೋದು, ಅದನ್ನು ನಾನು ಓಪನ್ ಆಗಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಈಗ ನಾ ಗುರುಪ್ರಕಾಶ್ ಗೆದ್ದ ನಂತರ ಹನ್ನೊಂದು ಜನ ಎನ್ ಡಿ ಎ ಮೈತ್ರಿಕೂಟಕ್ಕೆ ಗೆಲುವಾಗ್ತದೆ. ಈ ಎನ್ ಡಿ ಎ ಮೈತ್ರಿಕೂಟಕ್ಕೆ ನಮ್ಮ ತಾಲೂಕು ಜ ಬಿ ಜೆ ಪಿ ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಇರ್ಬೋದು, ನಮ್ಮ ಮೋಹನ್ ಕುಮಾರ್ ಇರ್ಬೋದು, ನಮ್ಮ ಚಲೋಜರು ಬಾಬಣ್ಣ ಇರ್ಬೋದು, ಸಾದಿಕ್ ಪಾಷ ಎಲ್ಲ ಮುಖಂಡರು, ನಮ್ಮ ಪುಟ್ಗಂಗ ಇರ್ಬೋದು, ಎಲ್ಲ ಪ್ರತಿಯೊಬ್ಬ ಗಂಗಣ್ಣವ್ರು ಇರ್ಬೋದು, ಎಲ್ಲ ಎನ್ ಡಿ ಎ ಮುಖಂಡರು, ಎನ್ ಡಿ ಎ ಕಾರ್ಯಕರ್ತರು ಕೂಡ ಎಲ್ಲರೂ ಕೈ ಜೋಡಿಸಿ ಇವತ್ತು ಹನ್ನೊಂದು ಜನನ ಗೆಲ್ಸೋಕ್ಕೆ ಇವತ್ತು ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಈ ಗೆದ್ದಂಥ ಡೈರೆಕ್ಟರ್ಗಳ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದೆ ದಯಮಾಡಿ ಸಹಕಾರ ಕ್ಷೇತ್ರದ ಎಲೆಕ್ಷನ್ ಆಗೋದು ಬೇಡ ಅಂತ ನನ್ನ ದೊಡ್ಡ ಅಭಿಲಾಷೆ ಅದು. ಆದರೂ ಕೂಡ ಯಾಕೆ ಹಿಂಗೆ ಮಾಡ್ತಾರೆ ಅಂತ ಅರ್ಥ ಆಗಿಲ್ಲ. ಈಗ ಏಳು ಏಳು ಜನ ಅವಿರೋಧವಾಗಿ ಆಯ್ಕೆ ಆಗಿತ್ತು, ಇನ್ನು ಏಳು ಜನ ಮಾಡ ಕೂತ್ಕೊಂಡು ಮಾತಾಡ್ಬೋದಾಯಿತು, ಮಾತಾಡೋಕ್ಕೆ ಅವಕಾಶ ಕೊಡ್ದಂಗೆ ಈ ಥರ ಹಿಂಗಾಯಿತು. ದಯಮಾಡಿ ಮುಂದೆ ಆಗೋದು ಬೇಡ. ಈಗ ಈಗ ಏನನ್ನೋ ಇನ್ನು ಮೂರು ಜನ ಬೇರೆಯವ್ರು ಗೆದ್ದಿದ್ರೆ ಅವ್ರನ್ನೂ ಕೂಡ ಮುಂದೆ ನಮ್ಮ ಈ ಹನ್ನೊಂದು ಜನ ಇದ್ದಾರೆ, ಅವರೆಲ್ಲ ವಿಶ್ವಾಸ ತಗೊಂಡು ಪಿ ಎಲ್ ಡಿ ಬ್ಯಾಂಕ್ನ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು. ಎಲ್ಲರೂ ಅನ್ಯ ಇನ್ಮೇಲೆ ಎಲ್ಲರೂ ಅನ್ಯೋನ್ಯವಾಗಿ ಹೋಗ್ಬೇಕು ಅಂತೇಳಿ ನಮ್ಮ ಹೊಸ ನಿರ್ದೇಶಕರ ಪರವಾಗಿ ನಾನು ಎಲ್ಲರಿಗೂ ಕೇಳ್ತಾ ಇದ್ದೀನಿ.
ಇವತ್ತು ನೆಲಮಂಗಲ ತಾಲೂಕಲ್ಲಿ ಪ್ರಾಥಮಿಕ ಸಹಕಾರ ಸಂಘದ ಚುನಾವಣೆ ಇತ್ತು. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸನೂ ಕೂಡ ಬಹಳ ಹೋರಾಟ ನಡೀತಾ ಇತ್ತು. ಕಾಂಗ್ರೆಸ್ ಮತ್ತೆ ಎನ್ ಡಿ ಎ ಕಾರ್ಯಕರ್ತರಿಗೆ ಬಹಳ ಜಿದ್ದಾಜಿದ್ದಿ ಫೈಟ್ ಇತ್ತು. ಬಟ್ ಜನಗಳು, ಗ್ರಾಮಾಂತರ ಭಾಗದ ಜನ, ರೈತರು ಬಾಂಧವರು, ಯಾಕೆಂದ್ರೆ ಪ್ರಾಥಮಿಕ ಸಹಕಾರ ಸಂಘ ಅಂದ್ರೆ ರೈತರ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ರೈತರುಗಳು ನಮ್ಮ ಎನ್ ಡಿ ಎ ಕಾರ್ಯಕರ್ತರನ್ನ, ಎನ್ ಡಿ ಎ ಸದಸ್ಯಗಳನ್ನ ಗೆಲ್ಸೋದ್ರ ಮುಖಾಂತರ ಹದಿನಾಲ್ಕು ಸೀಟಲ್ಲಿ ಹತ್ತು ಸೀಟ್ಗಳನ್ನ ಗೆಲ್ಸ್ಕೊಟ್ಟವ್ರೆ. ಅವರೆಲ್ಲರೂ ಕೂಡ ನಾನು ಮತ್ತೆ ತಿಮ್ರಾಯಪ್ಪ, ತಾಲೂಕು ಜೆ ಡಿ ಎಸ್ ತಿಮ್ರಾಯಪ್ಪನವರು, ನಾನು ಬಿಜೆಪಿ ತಾಲೂಕು ಅಧ್ಯಕ್ಷ ನಾನು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು, ಎಂ ಇ ನಾಗರಾಜ್ ಅವರು, ಸಪ್ತಗಿರಿ ನಾಯಕ್ ಅವರು ಎಲ್ಲರೂ ಕೂಡ, ಆಮೇಲೆ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರು, ನಾವೆಲ್ಲರೂ ಕೂಡ ಮಾತಾಡಿ ನಾವೊಂದು ಟೀಮ್ ಮಾಡ್ದೋ. ಟೀಮ್ ಮಾಡಿ ಗೆಲ್ಲೇಬೇಕು ಅಂತೇಳಿ ಪ್ಲಾನ್ ಮಾಡಿದಾಗ ಜನಗಳು ನಮ್ಮೆಲ್ಲರೂ ಕೂಡ ಕೈ ಹಿಡಿದವ್ರೆ. ಅವರೆಲ್ಲರೂ ಕೂಡ ನಾನು ಅಭಿನಂದಿಸಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಕಾರ್ಯಕರ್ತರಿಗೆ ಸತ್ಕೂರವಾದ ಬಲವನ್ನು ತುಂಬುತ್ತಾ ಈ ತಾಲೂಕಲ್ಲಿ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವು ಎನ್ ಡಿ ಎ ಕಾರ್ಯಕರ್ತರ ಪರವಾಗಿ ಮತ್ತು N D A N D A ಪಕ್ಷದ ಪರವಾಗಿ ನಾವು ಕೆಲಸ ಮಾಡೋಂಥ ನಿಟ್ಟಲ್ಲಿ ಹೊಂದಿದ್ದೀವಿ. ಇವತ್ತು ಜನ ನಮಗೆ ನೆಲಮಂಗಲ ತಾಲೂಕಲ್ಲಿ ಸುಮಾರು ವರ್ಷಗಳಿಂದನೂ ಕೂಡ ಪ್ರಾಥಮಿಕ ಸಹಕಾರ ಸಂಘದ ಮೇಲೆ ಎನ್ ಡಿ ಎ ಬಾಟಾರಿಸ್ಬೇಕು, ಭಾರತೀಯ ಜನತಾ ಪಾರ್ಟಿ ಬಾಟಾರಿಸ್ಬೇಕು ಅಂತೇಳಿ ಕನಸಿತ್ತು. ಅವ್ರ ಜೊತೆ ಜೆ ಡಿ ಎಸ್ ಮತ್ತು ನಾವು ಕೂಡ ಸೇರಿ ಇವತ್ತು ಆ ಕನಸು ನನಸಾಗೈತೆ. ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಯಾರು ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟು ಅವ್ರ ಹೆಸರು ಪಟ್ಟಿ ಹೇಳ್ತವ್ರು ದೊಡ್ಡ ಪಟ್ಟಿನೇ ಐತೆ. ಆದ ಕಾರಣ ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ನಾನು ಇಲ್ಲಿಂದನೇ ಅವರ ಪಾದಗಳಿಗೆ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಅವರೆಲ್ಲರ ಸಹಕಾರದಿಂದ ಇವತ್ತು ಗೆಲುವು ಸಾಧಿಕೆ ಸಾಧ್ಯವಾಯಿತು. ಆದ ಕಾರಣ ಯಾರ್ಯಾರು ಎನ್ ಡಿ ಎ ಕಾರ್ಯಕರ್ತರಿಗೆ ಸದಸ್ಯಗಳಿಗೆ ಮತ ನೀಡಿದ್ರು ಅವರೆಲ್ಲರೂ ಕೂಡ ನಿರೀಕ್ಷೆಗೆ ಮೀರಿ ಕೆಲಸ ಮಾಡೋಂಥ ಕೆಲಸ ನಾವು ಮಾಡಿಸ್ತೀವಿ. ಗೆದ್ದಿರ್ತಕ್ಕಂಥವ್ರಲ್ಲಿ ಹನ್ನೊಂದು ಜನ, ಹತ್ತು ಜನ ನಮ್ಮವ್ರು ಗೆದ್ದವ್ರೆ, ಇನ್ನೂ ಒಂದು ಕೂಡ ನಮ್ಮದೇ ಗೆದ್ದೀತದೆ. ಹನ್ನೊಂದು ಜನನು ಕೂಡ ಸೇರಿ ಈ ಪ್ರಾಥಮಿಕ ಸಹಕಾರ ಸಂಘನ ಇಡೀ ಜಿಲ್ಲೆಯಲ್ಲಿ ಒಳ್ಳೆ ಮಟ್ಟ ತಗೊಂಡೋಗುವಂತ ಪ್ರಯತ್ನ ಮಾಡ್ಲಿ ಅಂತಕ್ಕಂಥ ಒಂದು ಸಣ್ಣ ಸಲಹೆ. ಆ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ಲಿ. ಇವತ್ತು ಸಾಲಗಾರ ಹಲ ಕ್ಷೇತ್ರಕ್ಕಂತೂ ಜಿದ್ದಾಜಿದ್ದಿ ಫೈಟ್ ಇತ್ತು ಏನಾದ್ರೆ, ಬಟ್ ಜನಗಳು ನಮ್ಮ ಕೈ ಹಿಡಿದವ್ರೆ. ಯಾವ ರೀತಿ ಕೃತಜ್ಞತೆ ಸಲ್ಲಿಸರು ಕೂಡ ಸಾಲದು, ಅವರ ಪ್ರೀತಿಗೆ ಯಾವ ರೀತಿಯಾದ ಆ, ಒಂದು ಅಭಿನಂದನೆಗಳು ಸಲ್ಲಿಸೋ ಸಾಲದು. ನಾನು ಅವ್ರಿಗೆ ವೈಯಕ್ತಿಕವಾಗಿ ಹೇಳೋದಿಷ್ಟೇ, ನಾವು ಮತ್ತೆ ತಿಮ್ಮರಾಯಪ್ಪನವರು ಸದಾ ನಿಮ್ಮ ಜೊತೆಲಿ ಇರ್ತೀವಿ. ಈ ತಾಲೂಕಲ್ಲಿ ಎನ್ ಡಿ ಎ ಪಕ್ಷವನ್ನು ಕಟ್ಟಕ್ಕೆ ಪಣ ತೊಟ್ಟು ನಿಂತಿದ್ದೀವಿ. ಕಟ್ಟಿ ಈ ತಾಲೂಕಲ್ಲಿ ಬರ್ತಕ್ಕಂಥ ಎಲ್ಲಾ ಚುನಾವಣೆಯಲ್ಲೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ರೈತಾಪಿ ವರ್ಗದವರಿಗೆ ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುವುದರ ಮೂಲಕ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತರ ಅವಧಿಯ ಪ್ರಾಥಮಿಕ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರಗಳ ಪೈಕಿ ಹತ್ತು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಅಭ್ಯರ್ಥಿ ಗೆದ್ದಿರೋದಕ್ಕೆ ನಾನಾಗಿ ಈ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ನಾನು ರೈತರ ಪರವಾಗಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಜಾತ್ಯತೀತ ಜನತಾದಳದ ಪರವಾಗಿ ನಮ್ಮ ಎಲ್ಲ ರೈತಾಪಿ ವರ್ಗದವರಿಗೆ ಈ ಬ್ಯಾಂಕಿನ ಮೂಲಕ ಅವರ ಒಂದು ಜೀವನನ ನೆಮ್ಮದಿ ಮಾಡ್ಕೊಡ್ಬೇಕಂತ ಎಲ್ಲ ನಮ್ಮ ನಿರ್ದೇಶಕರಿಗೆ ಕೇಳ್ಕೊಳ್ತಾ, ಮತ್ತೊಮ್ಮೆ ಎಲ್ಲ ಮತದಾರರಿಗೆ ಮತ್ತು ರೈತಾಪಿ ವರ್ಗದವರಿಗೆ ಈ ಶುಭ ಸಂದರ್ಭದಲ್ಲಿ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಬೈ.
ಹ್ಮ್. ಇವತ್ತು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕು ಚುನಾವಣೆ ಇತ್ತು. ಆದರೆ ಈ ಚುನಾವಣೆ ಆಗಬಾರ್ದಾಗಿತ್ತು, ಯಾಕಂದರೆ ಹೊಸ ಬಿಲ್ಡಿಂಗ್ ಕಟ್ಟಿದ್ದು, ಖರ್ಚು ವೆಚ್ಚ ಜಾಸ್ತಿ ಬರ್ತದೆ ಅಂತ ಏನೋ ಮಾಡಿ ನಾವೆಲ್ಲ ಇನಾಮಿನೇಷನ್ ಮಾಡಬೇಕು ಅಂತಾನೆ ಪ್ರಯತ್ನ ಬಿದ್ದು, ಆದರೂ ಆಗಲಿಲ್ಲ. ಏನೋ ಅನಿವಾರ್ಯ ಚುನಾವಣೆ ಆಯಿತು. ಏನೋ ತೊಂದರೆ ಇಲ್ದಂಗೆ, ಯಾರು ಗಲಭೆ ಇಲ್ದಂಗೆ ಚುನಾವಣೆ ಆಗಿದೆ. ಇದು ಖುಷಿ ತರುವಂಥ ವಿಚಾರ. ಇನ್ನು ಮುಂದೆ ಗೆದ್ದಿರುವಂಥ ಸದಸ್ಯರುಗಳೆಲ್ಲ ಈ ಬಿಲ್ಡಿಂಗ್ ಇದು ಬ್ಯಾಂಕು ಅಭಿವೃದ್ಧಿ ಪಡಿಸ್ಲಿ ಅಂತ ನಾನು ಆಶಿಸಿ ಎರಡು ಮಾತು ಮುಗಿಸ್ತೀನಿ.
ಈ ದಿವಸ ನೆಲಮಂಗಲ ತಾಲೂಕು ಪ್ರಾಥಮಿಕ ಭೂ ಅಭಿವೃದ್ಧಿ ಮಂಡಳಿಯ ಚುನಾವಣೆ ನಡೆದಿದೆ ನಿರ್ದೇಶಕರುಗಳದು. ಅದರಲ್ಲಿ ಜಯಶೀಲರಾಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಬಹಳ ಹುಮ್ಮಸ್ಸಿನಿಂದ ಇವತ್ತು ರೈತರ ಕೆಲಸ ಮಾಡಲಿಕ್ಕೆ ಮತ್ತು ಅವರ ಅಭಿವೃದ್ಧಿಗೆ ಶ್ರಮಿಸಲಿಕ್ಕೆ ಅವರೆಲ್ಲರೂ ಪಣ ತೊಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಇವತ್ತು ಜಯಶೀಲರಾಗಿದ್ದಾರೆ. ಅದೊಂದು ಬಹಳ ಸಂತೋಷದ ವಿಚಾರ. ವಿಶೇಷವಾಗಿ ಇವತ್ತು ಎನ್ ಡಿ ಎ, ಇವತ್ತು ಜೆ ಡಿ ಎಸ್ ಮತ್ತೆ ಬಿ ಜೆ ಪಿ ಇಬ್ಬರು ಸೇರಿ ಇರ್ತಕ್ಕಂಥ ಎನ್ ಡಿ ಎ ಪಕ್ಷದವ್ರಿಗೆ ಸುಮಾರು ಹತ್ತು ನಿರ್ದೇಶಕರು ಆಯ್ಕೆಯಾಗಿ ಬಹುಮತ ಪಡ್ಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಅವರಿಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಇಂದಿನ ಎಲ್ಲ ಸಮಿತಿಗಳಿಗಿಂತ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಅವಕಾಶ ದೇವರು ಇವರಿಗೆ ಕೊಟ್ಟಿದ್ದಾನೆ ಅಂತ ಒಂದು ಪ್ರಯತ್ನದಲ್ಲಿ ಅವ್ರಿಗೆ ಸಫಲರಾಗ್ತಕ್ಕಂಥ ಒಂದು ಶಕ್ತಿಯನ್ನ ಭಗವಂತ ಅವರಿಗೆ ಕೊಡ್ಲಿ. ಹೆಚ್ಚು ಹೆಚ್ಚು ಕೆಲಸ ಮಾಡಿ ರೈತರ ಒಂದು ಮನಸ್ಸನ್ನ ಗೆಲ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸ ಮಾಡ್ಲಿ ಅಂತ ನಾನು ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಮತ್ತೊಮ್ಮೆ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಶುಭವನ್ನ ಕೋರಿ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ.
ಈಗ ಚುನಾವಣೆ ಏನು ಅಂತ ಗೊತ್ತಾಗಿದೆ. ನಮ್ಮ ಅಭ್ಯರ್ಥಿ ಒಂದು ವಾಲ್ಪೋಸ್ಟ್ ಎಲ್ಲೂ ಇರಲಿಲ್ಲ. ಮನಸ್ಸಲ್ಲಿತ್ತು ಓಟ್ ಏನು ಯಾರ್ಗ್ ಹಾಕ್ಬೇಕು ಅಂತ. ಆಡಂಬರ ನೋಡಿದ್ರ ಇಲ್ಲಿ ಆಡಂಬರ ಮೆರೆದ್ರೆ ನೆಲಮಂಗಲ ತಾಲೂಕಲ್ಲಿ ಏನ್ ಮಾಡ್ತಾರೆ ಅಂತ ಬುದ್ಧಿ ಕಲ್ಸೋದಕ್ಕೆ ಇದೊಂದಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ವಿ ಎಸ್ ಎಸ್ ಎನ್ ಗೊಲ್ಲಹಳ್ಳಿಯಲ್ಲಿ ನಡೆದಿದೆ, ಎಲೆಕ್ಷನ್ ನಡೆದಿದೆ, ಎಣಿಕೆ ಬಾಕಿ ಇದೆ. ಇದೇ ತರ ಅಲ್ಲೂ ಸಹ ಎಲ್ಲ ಅಲ್ಲೂ ಸಹ ಎನ್ ಡಿ ಎ ಅಭ್ಯರ್ಥಿಗಳೇ ಗೆಲ್ತಾರೆ ಅಂತ ಹೇಳಿ ಇಷ್ಟಪಡ್ತೀವಿ. ಯಾಕೆಂದ್ರೆ ನಾವು ಈ ತರ ಆಡಂಬರ ಮಾಡಲಿಲ್ಲ, ಪ್ರತಿ ಒಬ್ಬೊಬ್ಬರನ್ನು ಒಬ್ಬೊಬ್ರು ಕರ್ಕೊಂಬಂದು ಓಟ್ ಹಾಕ್ಸೋ ಅಂತ ಕೆಲಸ ಮಾಡ್ದೋ. ಅದನ್ನ ಏನು ಅನ್ನೋದನ್ನ ಜನ ತಿಳಿಸ್ಕೊಟ್ಟಿದ್ದಾರೆ. ಎಚ್ಚರಿಕೆ ಗಂಟೆ ಆಗಿದೆ ಇದು. ಮೆರೆದ್ರೆ ಯಾರಿಗೂ ಬಿಡಲ್ಲ ನೆಲಮಂಗಲ ತಾಲೂಕು, ಅದನ್ನ ಕಲ್ಸ್ಕೊಟ್ಟಿದ್ದಾರೆ. ಇನ್ನು ಮುಂದೆನು ಎಲ್ಲ ಎಲೆಕ್ಷನ್ ಅಲ್ಲೂ ಬಿಜೆಪಿ ಹಾಗೂ ಜೆ ಡಿ ಎಸ್ ಅಭ್ಯರ್ಥಿಗಳೇ ಗೆಲ್ತಾರೆ. ಜಿಲ್ಲಾ ಪಂಚಾಯತಿ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಸ್ಥಳೀಯ ಗ್ರಾಮ ಪಂಚಾಯತಿಗಳಲ್ಲಾಗ್ಬೋದು, ಎಲ್ಲವೂ ಕೂಡ ನಮ್ಮ ಬಿಜೆಪಿ ಹಾಗೂ ಜೆ ಡಿ ಎಸ್ ಅಭ್ಯರ್ಥಿಗಳೇ ಗೆಲ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ. ಇನ್ನೇನ್ ಕೆಲವೇ ದಿನಗಳಲ್ಲಿ ವಿ ಎಸ್ ಎಸ್ ಎನ್ ಗೊಲ್ಲಳ್ಳಿದು ಇದೆ, ಅದೇ ಅಲ್ಲೇ ಹನ್ನೆರಡಕ್ಕೂ ಹನ್ನೆರಡು ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ವಿಶ್ವಾಸ ಪಡ್ತೀವಿ.
ಈ ದಿವಸ ನೆಲಮಂಗಲ ತಾಲೂಕು ಪ್ರಾಥಮಿಕ ಭೂ ಅಭಿವೃದ್ಧಿ ಮಂಡಳಿಯ ಚುನಾವಣೆ ನಡೆದಿದೆ ನಿರ್ದೇಶಕರುಗಳದು. ಅದರಲ್ಲಿ ಜಯಶೀಲರಾಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಬಹಳ ಹುಮ್ಮಸ್ಸಿನಿಂದ ಇವತ್ತು ರೈತರ ಕೆಲಸ ಮಾಡಲಿಕ್ಕೆ ಮತ್ತು ಅವರ ಅಭಿವೃದ್ಧಿಗೆ ಶ್ರಮಿಸ್ಲಿಕ್ಕೆ ಅವರೆಲ್ಲರೂ ಪಣ ತೊಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಇವತ್ತು ಜಯಶೀಲರಾಗಿದ್ದಾರೆ. ಅದೊಂದು ಬಹಳ ಸಂತೋಷದ ವಿಚಾರ. ವಿಶೇಷವಾಗಿ ಇವತ್ತು ಎನ್ ಡಿ ಎ, ಇವತ್ತು ಜೆ ಡಿ ಎಸ್ ಮತ್ತೆ ಬಿ ಜೆ ಪಿ ಇಬ್ಬರು ಸೇರಿ ಇರ್ತಕ್ಕಂಥ ಎನ್ ಡಿ ಎ ಪಕ್ಷದವ್ರಿಗೆ ಸುಮಾರು ಹತ್ತು ನಿರ್ದೇಶಕರು ಆಯ್ಕೆಯಾಗಿ ಬಹುಮತ ಪಡ್ಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಅವರಿಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಇಂದಿನ ಎಲ್ಲ ಸಮಿತಿಗಳಿಗಿಂತ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಅವಕಾಶ ದೇವರು ಇವರಿಗೆ ಕೊಟ್ಟಿದ್ದಾನೆ ಅಂತ ಒಂದು ಪ್ರಯತ್ನದಲ್ಲಿ ಅವ್ರಿಗೆ ಸಫಲರಾಗ್ತಕ್ಕಂಥ ಒಂದು ಶಕ್ತಿಯನ್ನ ಭಗವಂತ ಅವರಿಗೆ ಕೊಡ್ಲಿ. ಹೆಚ್ಚು ಹೆಚ್ಚು ಕೆಲಸ ಮಾಡಿ ರೈತರ ಒಂದು ಮನಸ್ಸನ್ನ ಗೆಲ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸ ಮಾಡ್ಲಿ ಅಂತ ನಾನು ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಮತ್ತೊಮ್ಮೆ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಶುಭವನ್ನ ಕೋರಿ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.